ಆದರೆ ಮೀಸಲಾತಿ, ಒಳ ಮೀಸಲಾತಿ ನಮ್ಮೆಲ್ಲರ ಸಮಸ್ಯೆಗೆ ಶಾಶ್ವತ ಪರಿಹಾರ ಅಲ್ಲ. ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. ಈ ಚಾಪ್ಟರ್ ಅನ್ನು ನಾನು ಕಳೆದ ಸಲ ನನ್ನ ವರದಿಯಲ್ಲಿ ನಾನು ಸೇರಿಸಿದ್ದೆ. ದೇಶದಲ್ಲಿ ನೂರು ಉದ್ಯೋಗಗಳು ಸೃಷ್ಟಿಯಾದ್ರೆ ತೊಂಬತ್ತೆಂಟು ಉದ್ಯೋಗಗಳು ಖಾಸಗಿ ಕ್ಷೇತ್ರದಲ್ಲಿವೆ. ಅಲ್ಲಿ ಮೀಸಲಾತಿ ಅಪ್ಲೈ ಆಗುತ್ತಾ? ಇನ್ನು ಉಳಿದಿದ್ದೆಷ್ಟು? ಎರಡರಲ್ಲಿ ಒನ್ ಪರ್ಸೆಂಟ್ ಜನರಲ್ ಕ್ಯಾಟಗರಿ, ಇನ್ನು ಉಳಿದಿದ್ದೆಷ್ಟು? ಆ ಒನ್ ಪರ್ಸೆಂಟ್ ಎಷ್ಟು ಜನರಿಗೆ? ಹದಿನೇಳು ಪರ್ಸೆಂಟ್ ಎಸ್ ಸಿ, ಏಳು ಪರ್ಸೆಂಟ್ ಎಸ್ ಟಿ, ಐವತ್ತೆರಡು ಪರ್ಸೆಂಟ್ ಒ ಬಿ ಸಿ. ಎಷ್ಟಾದ್ರು ಎಪ್ಪತ್ತಾರು ಪರ್ಸೆಂಟ್ ಈ ದೇಶದ ಜನಸಂಖ್ಯೆಗೆ ಒಂದು ಪರ್ಸೆಂಟ್ ಮೀಸಲಾತಿ. ಹೋಗಿ ಒಂದು ಪರ್ಸೆಂಟ್ ನೂರಕ್ಕೆ ನೂರು ಜಾರಿ ಆಗ್ತಾ ಇದೆಯಾ? ಕೇಂದ್ರ ಮತ್ತು ಇಡೀ ರಾಜ್ಯದ ಎಲ್ಲ ರಾಜ್ಯ ಸರ್ಕಾರಗಳಲ್ಲಿ ಅರವತ್ತು ಲಕ್ಷ ನಲವತ್ತೆರಡು ಸಾವಿರ ಸ್ಯಾಂಕ್ಷನ್ ಪೋಸ್ಟ್ ಖಾಲಿ ಇದೆ. ಏನಾಗಿದೆ ನಿಮ್ಮ ಒನ್ ಪರ್ಸೆಂಟ್ ಮೀಸಲಾತಿ? ಕರ್ನಾಟಕ ರಾಜ್ಯದಲ್ಲಿ ಎರಡು ಲಕ್ಷ ಎಪ್ಪತ್ತೆರಡು ಸಾವಿರ ಸ್ಯಾಂಕ್ಷನ್ ಪೋಸ್ಟ್ ಖಾಲಿ ಬಿದ್ದಿವೆ. ಏನಾಗಿದೆ ನಿಮ್ಮ ಮೀಸಲಾತಿ? ಮೀಸಲಾತಿ ಇದ್ದಂತ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ ಅನ್ನ ದಿನಕ್ಕೊಂದು ಖಾಸಗೀಕರಣ ಮಾಡ್ತಾ ಇದ್ದಾರೆ. ಒಂದು ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಅನ್ನ ಖಾಸಗಿಯವರು ಮಾರಾಟ ಮಾಡಿದ್ರೆ ಖಾಸಗಿಯವರು ಮೀಸಲಾತಿ ಜಾರಿ ಮಾಡ್ತಾರಲ್ಲಿ. ಇದ್ದಿದ್ದು ಮೀಸಲಾತಿ ಹೋಯ್ತು. ಇದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ವ್ಯಾಪಕವಾದಂತ ಕಾಂಪ್ಯೂಟರೈಸೇಷನ್ ಆಗ್ತಾ ಇದೆ, ಮೆಕನೈಸೇಷನ್ ಆಗಿದೆ. ಇಲ್ಲಿ ನಿಲ್ತಾ ಇಲ್ಲ ಸ್ನೇಹಿತರೆ, ರಾಬೋಟ್ಗಳು ಬರ್ತಾ ಇವೆ. ಮೀಸಲಾತಿ ಅಪ್ಲೈ ಮಾಡ್ತೀರಾ ರಾಬೋಟ್ಗಳಿಗೆ? ಈ ದಿಕ್ಕಿನಲ್ಲಿ ದೇಶ ಜಗತ್ತು ಮುಂದುವರಿತಾ ಇದೆ. ಇದನ್ನು ಗಂಭೀರವಾಗಿ ನಾವು ಮನಸ್ಸು ಚಿಂತನೆ ಮಾಡಬೇಕಾ ಬೇಡವಾ? ಹಾಗಾಗಿ ಈ ಮೀಸಲಾತಿ ಅಂತಕ್ಕಂಥ ವಿಷಯದ ಬಗ್ಗೆ ಗಿರಿಗಿಟ್ತಾ ಎಷ್ಟು ವರ್ಷಗಳ ಕಾಲ ನಾವು ಕಳೆಯೋಣ? ಅಂದ್ರೆ ಮೀಸಲಾತಿ ಬೇಡ ಅಂತಲ್ಲ, ಮೀಸಲಾತಿ ಬೇಕು ಅನ್ನುವಂತ ವಿಚಾರದಲ್ಲಿ ಅದು ನೂರಕ್ಕೆ ನೂರು ಜಾರಿ ಆದರೂ ಕೂಡ ನನ್ನ ಸಮುದಾಯದ ನಾಲ್ಕೈದು ಪರ್ಸೆಂಟ್ ವಿದ್ಯಾರ್ಥಿ ಎಲಿಜಿಬಲ್ ಯೂತ್ಗೆ ಉಪಯೋಗ ಆಗುತ್ತೆ. ಉಳಿದ ತೊಂಬತ್ತೈದು ಪರ್ಸೆಂಟ್ ಯೂತ್ ಬದುಕು ಏನಾಗಬೇಕು?
ಅದ್ರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದೀವಾ? ಅದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು. ನಮ್ಮ ಸಮುದಾಯದ ಎಲ್ಲ ನೂರಕ್ಕೂ ನೂರು ಯುವತಿಯರು ಯುವಕರಿಗೆ ಬದುಕನ್ನು ಕಟ್ಟಿಕೊಳ್ತಕ್ಕಂಥ ಒಂದು ಆರ್ಥಿಕ ವ್ಯವಸ್ಥೆ ನಿರ್ಮಾಣ ಆಗ್ಬೇಕು ಅನ್ನೋದ್ರ ಬಗ್ಗೆ ನಾವು ಧ್ವನಿ ಎತ್ತಬೇಕಾ ಬೇಡವಾ? ಚಿಂತಿಸ್ಬೇಕಾ ಬೇಡವಾ? ಅದನ್ನ ನಾವು ಯಾರು ಮಾತಾಡ ವೇಕೆನ್ಸೀಸ್ ಫಿಲಪ್ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ, ಖಾಸಗೀಕರಣದ ಬಗ್ಗೆ ಮಾತಾಡ್ತಾ ಇಲ್ಲ. ಹಾಗಾಗಿ ಆಳುವ ವರ್ಗ ಪ್ರತಿ ಸಂದರ್ಭದಲ್ಲೂ ಒಂದಲ್ಲ ಒಂದು ರೀತಿ ನಮ್ಮನ್ನು ದಿಕ್ ತಪ್ಪಿಸ್ತಕ್ಕಂಥ, ನಮ್ಮನ್ನು ಟ್ರ್ಯಾಪ್ ಸಿಕ್ಕಾಕ್ತಕ್ಕಂಥ ಪ್ರಯತ್ನಗಳು ಮಾಡ್ತಾನೆ ಇರ್ತಾರೆ. ಅದರ ಬಗ್ಗೆ ನಾವು ಎಚ್ಚರ ವಹಿಸಿ, ಚರ್ಚಿಸಿ, ಚಿಂತಿಸಿ ಸರಿದಾರಿಯನ್ನು ಕಂಡುಕೊಳ್ಬೇಕಾಗಿದೆ. ನನ್ಗೆ ಗೊತ್ತಿದೆ, ಆಂಜನೇಯರವರು ಇವತ್ತು ನಿಮ್ಮನ್ನು ಸೇರಿಸೋಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನನ್ಗೆ ಗೊತ್ತಿದೆ. ನಿಮ್ಮಲ್ಲಿ ಪ್ರತಿಯೊಬ್ಬರು ಕೂಡ ಮೂರು ಪರ್ಸೆಂಟ್ ಮೀಸಲಾತಿ ಇದೆ, ಅದನ್ನ ಏಳಕ್ಕೆ ಹೆಚ್ಚಿಸಬಹುದಾ? ನಾನು ವರದಿಯನ್ನು ನೀಡಿದೆ. ಹೆಚ್ಚಿಸಬಹುದು ಅಂತಕ್ಕಂಥದ್ದನ್ನ ಹೇಳ್ತಾನೆ. ಎರಡ್ ಸಾವಿರದ ಇಪ್ಪತ್ತು ಜುಲೈ ಎರಡನೇ ತಾರೀಕು ಅಂದಿನ ಮುಖ್ಯಮಂತ್ರಿಗಳಿಗೆ ನಾನು ಕೊಟ್ಟಂತ ವರದಿಯಲ್ಲಿ ಕೇವಲ ಮೀಸಲಾತಿ ಪ್ರಮಾಣ ಹೆಚ್ಚಿಸಬೇಕು ಅನ್ನೋದಕ್ಕೆ ಸೀಮಿತಗೊಳಿಸಲಿಲ್ಲ. ನಾನು ಏಳು ಶಿಫಾರಸುಗಳನ್ನು ಮಾಡಿದೆ. ಅದನ್ನು ನನ್ನ ಸಂಬಂಧ ಪಡದೇ ಇರ್ಬೋದು, ಟರ್ಮ್ಸ್ ಆಫ್ ರೆಫರೆನ್ಸ್ ನಲ್ಲಿ ನಾನು ಕೇಳದೆ ಇರ್ಬೋದು, ಆದರೂ ನಾನು ಶಿಫಾರಸು ಮಾಡಿದೆ. ಆ ಒಂದು ಶಿಫಾರಸು ಏನು ಅಂತಂದ್ರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಒಳ ಮೀಸಲಾತಿಯ ಅವಶ್ಯಕತೆ ಇದೆ, ಆದರೆ ಕಾನೂನಿನ ತೊಡಕಿದೆ, ಅದನ್ನು ಗಮನದಲ್ಲಿಟ್ಟುಕೊಂಡು ಮುಂದಿನ ಹೆಜ್ಜೆ ಇಡಿ, ವೈಜ್ಞಾನಿಕವಾದ ವರ್ಗೀಕರಣ ಮಾಡಿ, ಆದ್ಯತೆ ಮೇಲೆ ಮೀಸಲಾತಿಯನ್ನು ನೀಡಿ, ಈ ಕೆಲಸನ ತರಾತುರಿ ಮಾಡಬೇಡಿ, ದತ್ತಾಂಶನ ಸಂಗ್ರಹ ಮಾಡಿ ಆ ಒಳ ಮೀಸಲಾತಿಯನ್ನ ಕಲ್ಪಿಸಿ ಅಂತ ನಾನು ಹೇಳಿದ್ದೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದನೇ ತಾರೀಕು ಭಾರತ ಸರ್ವೋಚ್ಚ ನ್ಯಾಯಾಲಯ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತ ತೀರ್ಪು ನೀಡಿ, ಒಳ ಮೀಸಲಾತಿ ನೀಡುವುದರ ಅವಶ್ಯಕತೆ ಇದೆ, ಆ ರೀತಿ ಒಳ ಮೀಸಲಾತಿ ನೀಡುವುದು ಸಂವಿಧಾನದ ಯಾವುದೇ ಅನುಚ್ಛೇದಕ್ಕೆ ವಿರೋಧ ಅಲ್ಲ, ಸಂವಿಧಾನದಲ್ಲಿ ತಿಳಿಪಡಿಸಿರ್ತಕ್ಕಂಥ ಸಮಾನತೆಯನ್ನು ಸಾಧಿಸುವುದಕ್ಕೆ ಒಳ ಮೀಸಲಾತಿ ಅವಶ್ಯಕತೆ ಇದೆ ಅಂತಕ್ಕಂಥ ಮಾತನ್ನ ಸರ್ವೋಚ್ಚ ನ್ಯಾಯಾಲಯ ಆ ತೀರ್ಪಿನಲ್ಲಿ ಹೇಳಿದೆ. ಮುಂದುವರೆದು ಸರ್ವೋಚ್ಚ ನ್ಯಾಯಾಲಯ ತೀರ್ಪಿನಲ್ಲಿ ಏನ್ ಹೇಳಿದೆ ಅಂತಂದ್ರೆ, ಯಾವುದೇ ಸರ್ಕಾರ ಒಳ ಮೀಸಲಾತಿಯನ್ನ ನೀಡಬೇಕಾದ್ರೆ ದತ್ತಾಂಶನ ಸಂಗ್ರಹ ಮಾಡಿ, ಸಾಮಾಜಿಕ ಹಿಂದುಳುವಿಕೆಯನ್ನ ಕಂಡುಕೊಳ್ಳಿ, ಶೈಕ್ಷಣಿಕ, ಔದ್ಯೋಗಿಕ, ರಾಜಕೀಯ ಹಿಂದುಳುವಿಕೆಯನ್ನ ಕಂಡುಕೊಳ್ಳಿ, ಅದರ ಆಧಾರದ ಮೇಲೆ ವರ್ಗೀಕರಣ ಮಾಡಿ ಇರ್ತಕ್ಕಂಥ ಮೀಸಲಾತಿಯನ್ನ ಹಂಚಿ. ಅದರ ಅನುಗುಣವಾಗಿ ಇಂದಿನ ಕರ್ನಾಟಕ ಸರ್ಕಾರ ಮತ್ತೆ ನಾನು ಇನ್ನೊಂದು ಅವಕಾಶ ಕೊಟ್ಟು ಈ ಒಳ ಮೀಸಲಾತಿ ಬಗ್ಗೆ ವರದಿಯನ್ನ ನೀಡಿ ಅಂತ ನನ್ನ ಆಯೋಗನ ರಚನೆ ಮಾಡಿದೆ. ಕಳೆದ ಒಂದೂವರೆ ತಿಂಗಳಿನಲ್ಲಿ ನೀವ್ಯಾರು ಊಹಿಸದೇ ಇದ್ದಷ್ಟು ಸುಮಾರು ಎರಡು ಸಾವಿರ ಮನವಿಗಳು ನನಗೆ ಬಂದಿವೆ. ಎರಡು ಸಾವಿರಕ್ಕಿಂತ ಹೆಚ್ಚು ಜನ ನನ್ನನ್ನು ಭೇಟಿ ಮಾಡಿ ಸಮಾಲೋಚನೆ ನಡೆಸಿ ಅಂತ ಮಹನೀಯರಲ್ಲಿ ಇಲ್ಲಿ ಕೂತಿರ್ತಕ್ಕಂಥ ಅನೇಕರಿದ್ದೀರಿ. ನಿಮ್ಮ ಮುಖಂಡರಾದ ಶ್ರೀಯುತ ಗೌರವಾನ್ವಿತ ಆಂಜನೇಯವರು ಒಂದು ಸಲ ಅಲ್ಲ, ಐದು ಸಲ ನನ್ನ ಹತ್ರ ಬಂದು ಈ ವಿಚಾರ. ನಾನು ಬೇಡ ಅಂದ್ರೂ ಅವ್ರು ಹೋಗ್ದೇನೆ ಮಾಡಿ. ಕಾಫಿ ಕುಡಿಯೋ ಮರಾಯ ಅಂತಂದ್ರೆ ನಾನು ಕಾಫಿ ಕುಡಿಯಲ್ಲ ಸರ್, ವಿಸ್ಕಿ ಕುಡಿಯಲ್ಲ ಸರ್, ಬ್ರಾಂಡಿ ಕುಡಿಯಲ್ಲ ಸರ್, ನಾನು ಜ್ಯೂಸ್ ಕುಡಿಯೋ ಸರ್. ಕಾಫಿನೂ ಕುಡಿದೆ, ನೀರು ಕುಡಿದೆ, ಅವರ ಅಳುಲನ್ನ ನಾನು ತೊಳ್ಕೊಂಡು.